ಆತ ಸಾಫ್ಟ್ವೇರ್ ಎಂಜಿನಿಯರ್, ವೆಲ್ ಸೆಟಲ್ಡ್. ಆಕೆ ಕೂಡ ಉದ್ಯೋಗಸ್ಥೆ. ಅವಳ ಮನೆಯಲ್ಲಿ ಮದುವೆಗಾಗಿ ಹುಡುಗನ ಹುಡುಕುತ್ತಿದ್ದಾಗ ಸಿಕ್ಕಿದ್ದೇ ಈ ಟೆಕ್ಕಿ. ಅವನ ಬಗ್ಗೆ ಸಾಮಾನ್ಯವಾಗಿ ಎಲ್ಲ ಹೆಣ್ಣುಮಕ್ಕಳ ಅಪ್ಪ ಅಮ್ಮ ವಿಚಾರಿಸುವಂತೆ ಹುಡುಗಿಯ ಮನೆಯವರು ವಿಚಾರಿಸಿದ್ದಾರೆ. ಒಳ್ಳೆಯ ಹುಡುಗ, ಏನೂ ಚಟ ಇಲ್ಲ, ಅದರಲ್ಲಿಯೂ ಮುಖ್ಯವಾಗಿ ಹುಡುಗಿಯರ ಶೋಕಿ, ಚಟ ಇಲ್ಲ ಎನ್ನುವುದು ತಿಳಿದಿದೆ. ಏಕೆಂದರೆ ಚಿಕ್ಕ ವಯಸ್ಸಿನಲ್ಲಿಯೇ ಕೈತುಂಬಾ ದುಡ್ಡು ಬಂದರೆ ಆ ಚಟ, ಈ ಚಟದ ಜೊತೆಗೆ ಹುಡುಗಿಯರ ಚಟ ಶುರುವಾಗುವುದು ಹೊಸ ವಿಷಯವನೇಲ್ಲ. ಇಂಥ ಯುವಕರನ್ನೇ ಬುಟ್ಟಿಗೆ ಹಾಕಿಕೊಳ್ಳಲು ಇಂದಿನ ಹುಡುಗಿಯರು ತುದಿಗಾಲಿನಲ್ಲಿ ನಿಲ್ಲುವುದು ತಿಳಿಯದ ವಿಷಯವೇನಲ್ಲ. ಆದ್ದರಿಂದ ಹುಡುಗಿಯರ ವಿಷಯದಲ್ಲಿ ಆತನ ಬಗ್ಗೆ ವಿಚಾರಿಸಿದಾಗ ಅಂಥ ಶೋಕಿ ಇಲ್ಲ ಎಂದು ತಿಳಿದಿದೆ. ಹನಿಮೂನ್ನಲ್ಲಿ ಆಗಿದ್ದೇ ಬೇರೆ. ಸರಿ, ಮದುವೆಯಾಯಿತು. ಹನಿಮೂನ್ಗೆ ಪ್ಲ್ಯಾನ್ ಮಾಡಿತು ಈ ಜೋಡಿ. ಒಂದು ಜಾಗವನ್ನು ಗೊತ್ತು ಮಾಡಿದರು. ಅವರ ಪಕ್ಕದ ರೂಮಿನಲ್ಲಿಯೇ ಪತಿಯ ಸ್ನೇಹಿತ ಕೂಡ ಪತ್ನಿ ಜೊತೆ ಹನಿಮೂನ್ಗೆ ಬಂದಿದ್ದ. ಅವನ ಮದುವೆ ಇವನ ಮದುವೆಗಿಂತಲೂ ಒಂದು ತಿಂಗಳು ಮುಂಚೆಯೇ ಆಗಿತ್ತು. ಆದರೆ ಇಬ್ಬರು ಒಟ್ಟಿಗೆ ಹನಿಮೂನ್ಗೆ ಹೋಗುವ ಪ್ಲ್ಯಾನ್ ಮಾಡಿದ್ದರಿಂದ ಒಟ್ಟಿಗೆ ಹೋಗಿ ಅಕ್ಕಪಕ್ಕದ ರೂಮ್ ಮಾಡಿದ್ದರು. ಪತಿಯಂದಿರಿಬ್ಬರೂ ಕಾಣೆ. ರಾತ್ರಿಯಾಗುತ್ತಿದ್ದಂತೆಯೇ ಈ ಸಾಫ್ಟ್ವೇರ್ ಪತಿ ತನ್ನ ಪತ್ನಿಗೆ ಪಕ್ಕದ ರೂಮಿನ ಸ್ನೇಹಿತನನ್ನು ಮಾತನಾಡಿಸಿ ಬರುತ್ತೇನೆ, ನೀನು ಇಲ್ಲೇ ಇರು ಎಂದು ಹೋದ. ಅತ್ತ ಪಕ್ಕದ ರೂಮಿನ ಪತಿದೇವ ಕೂಡ ಪತ್ನಿಯನ್ನು ಸ್ನೇಹಿತನ ಪತ್ನಿಯ ಜೊತೆ ಮಾತನಾಡುವಂತೆ ಹೇಳಿ ತನ್ನ ಕೋಣೆಗೆ ಸ್ನೇಹಿತನನ್ನು ಕರೆಸಿಕೊಂಡ. ಎಷ್ಟು ಹೊತ್ತಾದರೂ ಪತಿಯಂದಿರ ಸುಳಿವೇ ಇರಲಿಲ್ಲ. ಬಾಗಿಲು ಹಾಕಿಕೊಂಡಿತ್ತು. ತುಂಬಾ ಸಮಯದ ಬಳಿಕ ಸಿಕ್ಕಿರೋ ಕಾರಣದಿಂದ ಮಾತನಾಡ್ತಾ ಇರಬಹುದು ಎಂದು ಇಬ್ಬರು ಪತ್ನಿಯರು ತಮ್ಮ ತಮ್ಮ ಗಂಡನಿಗಾಗಿ ಕಾದು ಸುಸ್ತಾಗಿ ಮಲಗಿದರು. ಬೆಳಿಗ್ಗೆ ಪತಿಯಂದಿರು ಪ್ರತ್ಯಕ್ಷ ಆದಾಗ ಏನೇನೋ ಸಬೂಬು ಹೇಳಿ ತಪ್ಪಿಸಿಕೊಂಡರು. ಆದರೆ ಎರಡನೆಯ ದಿನವೂ ಅದೇ ಆಯ್ತು. ಇಷ್ಟಾದರೂ ಇಬ್ಬರು ಪತ್ನಿಯಂದಿರಿಗೆ ಸಂಶಯವೇ ಬರಲಿಲ್ಲ. ಲ್ಯಾಪ್ಟಾಪ್ನಲ್ಲಿತ್ತು ರಹಸ್ಯ. ಪತಿಯ ಜೊತೆ ಜಗಳ ಆಡಿದ ಸಾಫ್ಟ್ವೇರ್ ಪತ್ನಿ honeymoon ಕಟ್ ಮಾಡಿ ಮನೆಗೆ ಬಂದಳು. ತನ್ನನ್ನು ಟಚ್ ಮಾಡದ ಗಂಡನ ಮೇಲೆ ಆಕೆಗೆ ಬೇರೆಯ ರೀತಿಯದ್ದೇ ಸಂಶಯ ಬರತೊಡಗಿತ್ತು. ಏನಿದಕ್ಕೆ ಕಾರಣ ಎಂದು ಮಾತ್ರ ತಿಳಿದಿರಲಿಲ್ಲ. ಕೊನೆಗೆ ಅಲ್ಲಿಯೇ ಇದ್ದ ಗಂಡನ ಲ್ಯಾಪ್ಟಾಪ್ ಓಪನ್ ಮಾಡಿ ನೋಡಿದರೆ ಅದರಲ್ಲಿ ಇಬ್ಬರೂ ಗಂಡಸರು ದೈಹಿಕ ಕ್ರಿಯೆಯಲ್ಲಿ ತೊಡಗಿರುವ ವಿಡಿಯೋಗಳೇ ತುಂಬಿ ಹೋಗಿದ್ದವು. ಅದನ್ನು ನೋಡಿ ಪತ್ನಿಗೆ ಶಾಕ್ ಆಗೋಯ್ತು. ಇದರ ಅರ್ಥ ಅಂದು ಹನಿಮೂನ್ಗೆ ಹೋದಾಗ ಸ್ನೇಹಿತ ಮತ್ತು ಈತ ಇಬ್ಬರು ಎನ್ನೋದನ್ನು ನೆನೆಸಿಕೊಂಡೇ ಅವಳಿಗೆ ಸುಸ್ತಾಗಿ ಹೋಯಿತು. ಕೊನೆಗೆ ಆ ಸ್ನೇಹಿತ ಕೂಡ ಪ್ಲ್ಯಾನ್ ಮಾಡಿಕೊಂಡೇ ಇಬ್ಬರು ಸೇರಲು ಪತ್ನಿಯಂದಿರನ್ನು honeymoon ನೆಪದಲ್ಲಿ ಕರೆದುಕೊಂಡು ಬಂದಿದ್ದು ತಿಳಿಯಿತು. ಡಿವೋರ್ಸ್ಗೆ ಅರ್ಜಿ. ಕೊನೆಗೆ ಡಿವೋರ್ಸ್ಗೆ ಅರ್ಜಿ ಸಲ್ಲಿಸಿದಳು ಪತ್ನಿ. ಅಷ್ಟಕ್ಕೂ ಈ ಸ್ಟೋರಿ ಹೇಳಿದ್ದು ಈ ಕೇಸ್ ಅನ್ನು ಹ್ಯಾಂಡಲ್ ಮಾಡಿರೋ ವಕೀಲ ಬಿ.
ಎನ್. ನಾಗರಾಜು ಅವರು. ಮದುವೆ ಮಾಡಿಸುವ ಸಂದರ್ಭದಲ್ಲಿ ಹೆಣ್ಣಿನ ಮನೆಯವರು ಸಾಮಾನ್ಯವಾಗಿ ಗಂಡಿನ ಸಂಬಳ ಎಷ್ಟು, ಅವನು ವೆಲ್ಸೆಟಲ್ಡಾ, ಅವನ ಗುಣ ಹೇಗಿದೆ, ಎಷ್ಟು ಖರ್ಚು ಮಾಡ್ತಾನೆ, ಹೆಣ್ಣುಮಕ್ಕಳ ಶೋಕಿ ಇದ್ಯಾ, ಹೀಗೆ ಏನೇನೋ ವಿಚಾರಿಸ್ತಾರೆ. ಇದೆಲ್ಲ ವಿಚಾರಿಸಿದ್ರೂ ಪ್ರತಿಸಲವೂ ಎಲ್ಲವೂ ಗೊತ್ತಾಗಲ್ಲ ಬಿಡಿ. ಆದರೂ ಒಂದು ಮಟ್ಟಿಗೆ ಇವೆಲ್ಲ ತಿಳಿದುಕೊಳ್ಳಬಹುದು. ಆದರೆ ಹೆಣ್ಣುಮಕ್ಕಳ ಶೋಕಿನಾ ಎಂದು ವಿಚಾರಿಸುವ ಹೆಣ್ಣಿನ ಅಪ್ಪ ಅಮ್ಮ ಅವನಿಗೆ ಆ ಶೋಕಿ ಇಲ್ಲ ಎಂದು ತಿಳಿದ ತಕ್ಷಣ ಬಹಳ ಖುಷಿಯಾಗಿ ಬಿಡ್ತಾರೆ. ನನ್ನ ಗಂಡನಾಗುವವ ತುಂಬಾ ಒಳ್ಳೆಯವ ಎಂದು ಯುವತಿ ಅಂದುಕೊಂಡರೆ, ಇಂಥ ಶೋಕಿ ಗೀಕಿ ಇಲ್ಲದ ಹುಡುಗ ನನ್ನ ಮಗಳಿಗೆ ಸೂಟ್ ಆಗ್ತಾನೆ ಎಂದು ಅಪ್ಪ ಅಮ್ಮ ಖುಷಿ ಪಡ್ತಾರೆ. ಸರಿ, ಅವನಿಗೆ ಹೆಣ್ಣುಮಕ್ಕಳ ಚಟ ಇಲ್ಲ, ಆದ್ರೆ ಗಂಡು ಮಕ್ಕಳ ಚಟ ಇದ್ಯಾ ಎನ್ನೋದನ್ನು ಯಾರು ತಿಳಿದುಕೊಳ್ಳಲ್ಲ ಎಂದು ವಕೀಲರು ಹೇಳಿದ್ದಾರೆ. ಆದ್ದರಿಂದ ಈ ಬಗ್ಗೆಯೂ ತಿಳಿದುಕೊಂಡೇ ಮದುವೆ ಮಾಡಿಸಬೇಕು ಎನ್ನುವುದು ಅವರ ಮಾತು.